ನಮಸ್ಕಾರ ಸ್ನೇಹಿತರೆ, Happy Life Within ಚಾನಲ್ಗೆ ಸ್ವಾಗತ. ಈ ದಿನ ನಾವು ಆಶಾವಾದದ ಬಗ್ಗೆ ತಿಳಿದುಕೊಳ್ಳೋಣ. ಆಶಾವಾದ ಬದುಕಿನ ಯಾವುದೇ ಸಂದರ್ಭದಿಂದ ಉತ್ತಮ ಫಲಿತಾಂಶವನ್ನು ನಿರೀಕ್ಷಿಸುವುದು. ಕೋಪವನ್ನು ಗೆಲ್ಲಲು ಮನುಷ್ಯನು ಆಶಾವಾದಿಯಾದರೆ ಸಾಧ್ಯ. ಆಶಾವಾದಿಯ ಮೊದಲ ಅಸ್ತ್ರ ಸುಂದರವಾದ ನಗು. ಅವನು ಎಂದಿಗೂ ನಗುವನ್ನು ಮರೆತು ಬದುಕಲಾರ. ನಿರಾಶಾವಾದಿಯ ಮುಖದಲ್ಲಿ ನಗು ಪತ್ತೆಯೇ ಇರುವುದಿಲ್ಲ. ಆಶಾವಾದಿ ತನಗೆ ದೊರೆತ ಸೌಲಭ್ಯದಿಂದ ತನಗೆ ಬೇಕಾದುದನ್ನು ಸಾಧಿಸಬಲ್ಲನು. ತಾನು ಈ ಪ್ರಪಂಚದಲ್ಲಿ ಹುಟ್ಟಿರುವುದೇ ತನ್ನ ಸೌಭಾಗ್ಯ ಎಂದು ಭಾವಿಸುವನು. ಪ್ರತಿಯೊಂದು ಕ್ಷಣವನ್ನು ಕಾತುರದಿಂದ ಆನಂದದಿಂದ ಆಸ್ವಾದಿಸುವನು. ಆಶಾವಾದಿಯಾಗಲು ಬೇಕಾದ ಮೊದಲ ಅಂಶ ಯಾವುದೆಂದರೆ ಸಕಾರಾತ್ಮಕ ಯೋಚನೆ. ಕಣ್ಣಿಗೆ ಕಂಡ ಪ್ರತಿಯೊಂದು ಘಟನೆಯಲ್ಲೂ ಸಕಾರಾತ್ಮಕ ಅಂಶಗಳನ್ನು ಕಂಡುಹಿಡಿಯುವವನೇ ಆಶಾವಾದಿ. ನಿಮಗೆ ಒಂದು ಪುಟ್ಟ ಕತೆ ಹೇಳುವೆನು. ಒಬ್ಬ ವ್ಯಕ್ತಿ ಹಾದಿಯಲ್ಲಿ ನಡೆಯುತ್ತಾ ಬರುತ್ತಿರುವಾಗ ಕಾಗೆ ಮಲವನ್ನು ವಿಸರ್ಜಿಸಿತು. ಆ ಮಲ ಬಂದು ವ್ಯಕ್ತಿಯ ಕಣ್ಣಿಗೆ ಬಿತ್ತು. ಆಗ ಅವನ ಕಣ್ಣಿಗೆ ಸ್ವಲ್ಪ ನೋವಾಯಿತು. ಅವನು ತನ್ನ ನೋವನ್ನು ಅತಿಯಾಗಿ ಹೇಳಿಕೊಳ್ಳದೆ, ಅಯ್ಯೋ ಇಷ್ಟರಲ್ಲೇ ಮುಗಿಯಿತಲ್ಲ, ಅಕಸ್ಮಾತ್ ಬೇರೆ ಯಾವುದಾದರೂ ಪ್ರಾಣಿ ತನ್ನ ಕಣ್ಣ ಮೇಲೆ ಮಲವನ್ನು ವಿಸರ್ಜನೆ ಮಾಡಿದ್ದರೆ ಹೇಗಿರುತ್ತಿತ್ತು ಎಂದು ನೆನೆಸಿಕೊಂಡು ತನ್ನಲ್ಲಿ ತಾನೇ ನಕ್ಕನು. ಆಗ ಕಣ್ಣು ನೋವು ದೂರವಾಯಿತು. ಈ ಜಗತ್ತಿನಲ್ಲಿ ನಿರಾಶಾವಾದಿ ಯಾವ ಕೆಲಸಕ್ಕೂ ಬಾರದವನಾಗುವನು. ಅವನು ನೆಮ್ಮದಿಯನ್ನು ರುಚಿ ನೋಡಲು ಸಾಧ್ಯವಾಗದು. ಕಾರಣ, ಅವನು ಪ್ರತಿಯೊಂದು ಕ್ರಿಯೆಯನ್ನು ನಕಾರಾತ್ಮಕವಾಗಿ ನೋಡುತ್ತಾನೆ. ನಕಾರಾತ್ಮಕ ಯೋಚನೆಗಳು ನಮ್ಮ ಮನಸ್ಸನ್ನು ದುರ್ಬಲಗೊಳಿಸಿ ಕೋಪ, ನಿರಾಸೆ, ನೋವು ನಮ್ಮನ್ನು ಆವರಿಸಿಕೊಂಡು ಬದುಕು ಅತಿ ಕಷ್ಟ ಎಂಬ ಭಾವನೆ ಬಂದು ನಮ್ಮನ್ನು ನಾವೇ ಕೀಳಾಗಿ ಪರಿಗಣಿಸುವ ಸಾಧ್ಯತೆ ಇರುತ್ತದೆ. ಆಶಾವಾದಿಗೆ ಸೋಲು ಯಶಸ್ಸು ಎರಡೂ ಒಂದೇ ನಾಣ್ಯದ ಎರಡು ಮುಖಗಳಂತೆ ಗೋಚರವಾಗುತ್ತದೆ. ಅವನನ್ನು ಸೋಲು ಕಂಗೆಡಿಸದು. ಅಂತಹ ವ್ಯಕ್ತಿಗಳು ತಮ್ಮ ಸಾಮರ್ಥ್ಯ, ಶಕ್ತಿ, ಕಷ್ಟಪಟ್ಟು ಕೆಲಸ ಮಾಡುವ ಗುಣಗಳಿಗೆ ತಮ್ಮನ್ನು ತಾವು ಆಕರ್ಷಿಸಿಕೊಳ್ಳುವರು. ಅಂಥವರು ಅದೃಷ್ಟ ಎಂಬುದರ ಬಗ್ಗೆ ನಂಬಿಕೆ ಇಡುವುದಿಲ್ಲ. ಆಶಾವಾದಿ ತುಂಬ ಜಾಣ. ಅವನು ಬದುಕನ್ನು ಅನುಕ್ಷಣ ಸಂತೋಷದಿಂದ ಕಳೆದು ತನಗೆ ಸಿಕ್ಕ ಅವಕಾಶವನ್ನು ಸಾರ್ಥಕಗೊಳಿಸಿಕೊಳ್ಳುವನು. ಆಶಾವಾದಿಗೆ ಪ್ರಪಂಚ ಸುಂದರ, ನಿರಾಶಾವಾದಿಗೆ ಪ್ರಪಂಚ ದ್ವಂದ್ವ ಕುರೂಪದಿಂದ ಕಾಣುವುದು. ಅವನಲ್ಲಿ ಅನಾಸಕ್ತಿ ಮನೆ ಮಾಡಿ ಆಸಕ್ತಿ ಎಂಬ ಪದದ ಅರ್ಥ ತಿಳಿಯದಂತೆ ಮಾಡುವುದು. ನಾವು ಅರ್ಥ ಮಾಡಿಕೊಳ್ಳಬೇಕಾದ ಅಂಶ ಯಾವುದು ಗೊತ್ತೇ? ಈ ಪ್ರಪಂಚದಲ್ಲಿ ನಮ್ಮನ್ನು ಬೇರೆ ಯಾರೂ ಸಂತೋಷದಿಂದ ಇರುವಂತೆ ಮಾಡಲಾರರು. ಅದು ಕೇವಲ ನಮ್ಮಿಂದ ಮಾತ್ರ ಸಾಧ್ಯ. ನಮ್ಮನ್ನು ದುಃಖದ ಕೂಪಕ್ಕೆ ಬೇರೆಯವರು ತಳ್ಳಲು ಯತ್ನಿಸಬಹುದು, ಆದರೆ ದುಃಖವನ್ನು ಸಂತೋಷವಾಗಿ ಪರಿವರ್ತನೆ ಮಾಡಿಕೊಳ್ಳ ಬಯಸುವವನೇ ಆಶಾವಾದಿ.
ಆಶಾವಾದಿ ಎಲ್ಲೇ ಇದ್ದರೂ ಸಂತೋಷದಿಂದ ಇರಬಲ್ಲನು. ಅವನಿಗೆ ಅರಮನೆ ಗುಡಿಸಲು ಎರಡೂ ಒಂದೇ. ಸಂತೋಷ ಎನ್ನುವುದು ನಮ್ಮ ಕೈಯಲ್ಲೇ ಇರುತ್ತದೆ ಅಲ್ಲವೇ? ಆಶಾವಾದಿಯಾದ ಮನುಷ್ಯ ಏನನ್ನು ಬೇಕಾದರೂ ಸಾಧನೆ ಮಾಡಿ ತೋರಿಸಬಲ್ಲ. ಅವನು ತನ್ನ ಗುರಿಯನ್ನು ಸುಸ್ತು ಎನ್ನದೆ ತಲುಪಿಕೊಳ್ಳಲು ಆಶಾವಾದ ಸಹಕರಿಸುವುದು. ಆಶಾವಾದಿಯ ಮೂಲವಸ್ತು ಉತ್ಸಾಹ. ಅವನ ಉತ್ಸಾಹ ನಡೆಯುವ ದಾರಿಯನ್ನು ಕ್ರಮಿಸುವಾಗ ಸುಸ್ತು ಎಂಬ ಶತ್ರುವಿನಿಂದ ದೂರ ಇಡುವಂತೆ ಮಾಡುತ್ತದೆ. ಆಶಾವಾದಿ ತೃಪ್ತಿಯನ್ನು ಕಾಣುತ್ತಾನೆ. ತೃಪ್ತಿ ಎನ್ನುವುದು ಕೇವಲ ಭಾವನೆ, ಬದುಕಿನ ಅತ್ಯಮೂಲ್ಯವಾದ ಕೊಡುಗೆ. ತೃಪ್ತಿ ಇರುವ ಮನುಷ್ಯ ನಾಳೆಯ ಬಗ್ಗೆ ದೂರು ಹೇಳಲಾರನು. ನಿನ್ನೆ ನಾನು ಅಸಂತೋಷದಿಂದ ಕಳೆದೆ ಎಂದು ಹೇಳಲಾರನು. ನಿರಾಶಾವಾದಿ ಪ್ರತಿಕ್ಷಣ ಬದುಕಿನ ಬಗ್ಗೆ ದೂರುತ್ತಲೇ ಇರುವನು. ಒಬ್ಬರು ಲೇಖಕರು ಹೇಳುತ್ತಾರೆ, ನಾನು ಚೆನ್ನಾಗಿರುವೆ, ಆದರೆ ಪ್ರಪಂಚ ಚೆನ್ನಾಗಿಲ್ಲ. ಪ್ರಪಂಚ ಚೆನ್ನಾಗಿದೆ, ಆದರೆ ನಾನು ಚೆನ್ನಾಗಿಲ್ಲ. ನಾನು ಚೆನ್ನಾಗಿರುವೆನು, ಪ್ರಪಂಚವೂ ಚೆನ್ನಾಗಿದೆ. ಇದರಲ್ಲಿ ಎರಡು ಸಾಲುಗಳು ನಿರಾಶಾವಾದಿಗಳು ಮತ್ತು ಅಹಂಕಾರಿಗಳು ಹೇಳುವ ಮಾತು. ಮೂರನೇ ಸಾಲು ಮಾತ್ರ ಆಶಾವಾದಿಗಳು ಹೇಳುವರು. ಯಶಸ್ಸಿನ ಮೂಲ ಮಂತ್ರ ಆಶಾವಾದ, ಸಹನೆ, ಕಷ್ಟ ಸಹಿಷ್ಣುತೆ, ಸಮಯಪ್ರಜ್ಞೆ. ಆದರೆ ನಿರಾಶಾವಾದಿ ತಾನೂ ಸುಖವಾಗಿರುವುದಿಲ್ಲ, ಬೇರೆಯವರನ್ನು ಸುಖವಾಗಿರಲು ಬಿಡುವುದಿಲ್ಲ. ಹೀಗೆ ಸುತ್ತಲಿನ ವಾತಾವರಣ ಕಲುಷಿತವಾಗುವುದು. ಆಶಾವಾದಿ ತನ್ನ ಸುತ್ತಲಿನ ವಾತಾವರಣವನ್ನು ಅದ್ಭುತವಾಗಿ ಪ್ರೀತಿಸುವನು. ಅವನಿಗೆ ಪ್ರಕೃತಿ, ಪ್ರಾಣಿ, ಪಕ್ಷಿ, ಮನುಷ್ಯರು ಹೀಗೆ ಎಲ್ಲವೂ ಇಷ್ಟವಾಗುವುದು. ಅವನು ತನ್ನನ್ನು ತಾನು ಪ್ರೀತಿಸಿಕೊಳ್ಳುವನು. ಅದೇ ರೀತಿ ಬೇರೆಯವರನ್ನು ಪ್ರೀತಿಸಬಲ್ಲ. ಪ್ರೀತಿ ಜಗತ್ತನ್ನು ಆಳುತ್ತಿರುವ ಏಕೈಕ ಸಂಜೀವಿನಿ. ಆಸೆ ನಾವು ಕಾಣದ ತೀರ, ಅತಿ ಎತ್ತರದ ಬೆಟ್ಟವನ್ನು ಹತ್ತಲು ಉತ್ಸಾಹ ತುಂಬುವುದು. ಆಸೆ ನಾವು ಸದಾಕಾಲ ಸಂತೋಷದಿಂದ ಇರುವಂತೆ ಮಾಡಬಲ್ಲದು. ನಿತ್ಯ ಸಂತೋಷ ಸಮಾಜವನ್ನು ಸುಖವಾಗಿ ಇಡಬಲ್ಲದು. ಮನುಷ್ಯ ಆಶಾಜೀವಿ ಆಗಿರುವಂತೆ ನೋಡಿಕೊಳ್ಳಬೇಕು. ಸಂತೋಷ ನಿತ್ಯ ನದಿಯಂತೆ ನಿರಂತರವಾಗಿ ಹರಿದು ಬರುವುದು. ವಿಭಿನ್ನ ರೀತಿಯಲ್ಲಿ ಆಶಾವಾದವನ್ನು ನಮ್ಮ ಜೀವನದಲ್ಲಿ ನಿರ್ಮಿಸಿಕೊಳ್ಳುವ 9 ಮಾರ್ಗಗಳನ್ನು ತಿಳಿದುಕೊಳ್ಳೋಣ. 1. ಎಲ್ಲವೂ ಒಂದು ಕಾರಣಕ್ಕಾಗಿ ನಡೆಯುತ್ತದೆ ಎಂದು ಅರಿತುಕೊಳ್ಳಿ. ಅಂದರೆ ಯಾವುದೇ ವಿಷಯಗಳು ಒಂದು ಕಾರಣಕ್ಕಾಗಿ ನಡೆಯುತ್ತದೆ ಎಂಬುದು ಸತ್ಯ. ಆದ್ದರಿಂದ ನಿಮಗೆ ಕೆಟ್ಟ ವಿಷಯಗಳು ಸಂಭವಿಸಿದಾಗ ಅದು ಬೆಳವಣಿಗೆಗೆ ಉತ್ತಮ ಅವಕಾಶವಾಗಬಹುದು ಎಂಬುದನ್ನು ನೆನಪಿಸಿಕೊಳ್ಳಿ. ನಿಮಗೆ ಒಳ್ಳೆಯದು ಸಂಭವಿಸಿದಾಗ ನಿಮ್ಮನ್ನು ಪ್ರಶಂಸಿಸಿ ಮತ್ತು ಅವುಗಳ ಬಗ್ಗೆ ಮಾತನಾಡಿ. ಎಲ್ಲವೂ ಒಂದು ಕಾರಣಕ್ಕಾಗಿ ನಡೆಯುತ್ತದೆ ಮತ್ತು ಈ ಸಂದರ್ಭಗಳು ನಿಮ್ಮನ್ನು ಬಲಪಡಿಸಬಹುದು.
2. ನಿಮ್ಮ ಗೆಲುವನ್ನು ಆಚರಿಸಿ. ನಿಮ್ಮ ಜೀವನದಲ್ಲಿನ ಒಳ್ಳೆಯ ವಿಷಯಗಳನ್ನು ಮೆಚ್ಚಿಕೊಳ್ಳಲು ಮರೆಯಬೇಡಿ. ನಿಮಗೆ ನೀವೇ ಒಂದು ಸಣ್ಣ ಟಿಪ್ಪಣಿ ಬರೆಯುವ ಮೂಲಕ ದೊಡ್ಡ ಮತ್ತು ಸಣ್ಣ ವಿಜಯಗಳನ್ನು ಆಚರಿಸಿ. ಚೆನ್ನಾಗಿ ಮಾಡಿದ ಕೆಲಸಕ್ಕೆ ಅಥವಾ ಇಲ್ಲಿಯವರೆಗೆ ನೀವು ಸಾಧಿಸಿದ ಯಾವುದೇ ಸಕಾರಾತ್ಮಕ ಫಲಿತಾಂಶಕ್ಕೆ ಧನ್ಯವಾದ ಹೇಳಬಹುದು. ಇದು ನಿಮ್ಮನ್ನು ಮತ್ತೆ ನಿರಾಸೆಗೊಳಿಸದ ಆಂತರಿಕ ಬಲವರ್ಧನೆಯನ್ನು ಸೃಷ್ಟಿಸುತ್ತದೆ. 3. ದೃಷ್ಟಿಫಲಕವನ್ನು ರಚಿಸಿ. ಭವಿಷ್ಯವನ್ನು ದೃಶ್ಯೀಕರಿಸಲು ನಿಮಗೆ ಸಹಾಯ ಮಾಡುವ ಸರಳ ಸಾಧನವೆಂದರೆ ದೃಷ್ಟಿಫಲಕ. ನೀವು ನಿಮ್ಮ ಮನೆಯಲ್ಲಿ ಸರಳ ಬದಲಾವಣೆಗಳನ್ನು ಮಾಡಬಹುದು ಮತ್ತು ಅನಾರೋಗ್ಯ ಪೀಡಿತರು ಅಥವಾ ವಿಶೇಷ ಅಗತ್ಯವುಳ್ಳ ಜನರಿಗೆ ಬೆಂಬಲ ನೀಡಬಹುದು. ಭವಿಷ್ಯದಲ್ಲಿ ನಿಮಗೆ ಏನು ಬೇಕು ಎಂದು ಕಾಗದದ ಮೇಲೆ ಬರೆಯುವ ಮೂಲಕ ಪ್ರಾರಂಭಿಸಿ. ಅದನ್ನು ನಿಮ್ಮ ಮನೆ ಅಥವಾ ಕಚೇರಿಯಲ್ಲಿ ಗೋಚರಿಸುವ ಎಲ್ಲೋ ಇರಿಸಿ. ಅಲ್ಲಿ ಅದು ನಿಮ್ಮನ್ನು ಪ್ರತಿದಿನ ಗಮನಿಸಲ್ಪಡುತ್ತದೆ. ಸಮಯ ಕಳೆದಂತೆ ನಿಮ್ಮ ಸಕಾರಾತ್ಮಕ ದೃಷ್ಟಿ ಸಾಕಾರಗೊಳ್ಳುತ್ತದೆ. 4. ಫೋನ್ ಎತ್ತಿಕೊಂಡು ಯಾರಿಗಾದರೂ ಚೆನ್ನಾಗಿ ಮಾಡಿದ ಕೆಲಸಕ್ಕೆ ಧನ್ಯವಾದ ಹೇಳಿ. ನೀವು ಪ್ರತಿದಿನ ರಾತ್ರಿ ಮಲಗುವ ಮೊದಲು ನಿಮ್ಮ ಜೀವನದಲ್ಲಿ ಇಂದು ನೀವು ಇರುವ ಸ್ಥಾನಕ್ಕೆ ಬರಲು ಸಹಾಯ ಮಾಡಿದ ಪ್ರಮುಖ ವ್ಯಕ್ತಿಗೆ ಒಂದು ಸಣ್ಣ ಟಿಪ್ಪಣಿ ಬರೆಯಿರಿ. ಅವರ ಸಹಾಯ ಮತ್ತು ಬೆಂಬಲಕ್ಕಾಗಿ ಅವರಿಗೆ ಧನ್ಯವಾದ ಹೇಳಿ. 5. ನಿಮ್ಮನ್ನು ದಯೆಯಿಂದ ನಡೆಸಿಕೊಳ್ಳಿ. ನಿಮಗೆ ಅರ್ಹವಾದದ್ದನ್ನು ನೀವೇ ಮಾಡಿ. ನೀವು ಕೆಟ್ಟ ದಿನವನ್ನು ಹೊಂದಿದ್ದರೆ ನಿಮಗಾಗಿ ಅಮೂಲ್ಯವಾದ ಅಥವಾ ಒಳ್ಳೆಯದನ್ನು ತೆಗೆದುಕೊಳ್ಳಿ. ಪ್ರತಿ ವಾರ ಕೇವಲ 1 ಗಂಟೆ ಕಳೆಯಿರಿ. ನಿಮ್ಮನ್ನು ನೀವು ವಿಶೇಷವೆಂದು ಭಾವಿಸಲು ಏನಾದರೂ ಒಳ್ಳೆಯದನ್ನು ಮಾಡಿ. 6. ವ್ಯಾಯಾಮ ಮಾಡಿ ಮತ್ತು ಚೆನ್ನಾಗಿ ತಿನ್ನಿರಿ. ವ್ಯಾಯಾಮ ಮಾಡುವುದರಿಂದ ಎಂಡಾರ್ಫಿನ್ಗಳು ಬಿಡುಗಡೆಯಾಗುತ್ತವೆ. ಇದು ನಿಮ್ಮ ಬಗ್ಗೆ ನಿಮಗೆ ಒಳ್ಳೆಯ ಭಾವನೆಯನ್ನು ಮೂಡಿಸುತ್ತದೆ ಮತ್ತು ವ್ಯಾಯಾಮ ನಿಮ್ಮನ್ನು ಸಂತೋಷಪಡಿಸುತ್ತದೆ ಹಾಗೂ ವಿಶ್ರಾಂತಿ ಪಡೆಯಲು ಪರಿಣಾಮಕಾರಿ ಮಾರ್ಗವಾಗಿದೆ. ಇನ್ನು ನೀವು ತಿನ್ನುವ ಆಹಾರವು ನಿಮ್ಮ ಮನಸ್ಥಿತಿಯ ಮೇಲೆ ಭಾರಿ ಪರಿಣಾಮ ಬೀರುತ್ತದೆ. ಆದ್ದರಿಂದ ಪೌಷ್ಟಿಕವಾದ ಆರೋಗ್ಯಕರವಾದ ತರಕಾರಿ ಒಳಗೊಂಡಂತೆ ಪೌಷ್ಟಿಕಾಂಶವುಳ್ಳ ಆಹಾರ ಸೇವಿಸಿದಾಗ ನಿಮ್ಮ ದೇಹವು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲು ಸಹಾಯ ಮಾಡುತ್ತದೆ. 7. ದಿನಚರಿಯನ್ನು ಬರೆಯಿರಿ. ದಿನಚರಿಯು ನೀವು ಬದಲಾಯಿಸಬೇಕಾದ ಕ್ಷೇತ್ರಗಳನ್ನು ಗುರುತಿಸಲು ಮತ್ತು ಪರಿಹರಿಸಲು ಸಹಾಯ ಮಾಡುವ ಪ್ರಬಲ ಸಾಧನವಾಗಿದೆ. ನಿಮ್ಮ ಆಲೋಚನೆಗಳನ್ನು ಬರೆಯುವುದರಿಂದ ನಿಮ್ಮ ಪರಿಸ್ಥಿತಿಯನ್ನು ವಿಶ್ಲೇಷಿಸಲು ಮತ್ತು ನಿಮ್ಮೊಳಗೆ ಏನು ನಡೆಯುತ್ತಿದೆ ಎಂಬುದರ ವಸ್ತುನಿಷ್ಠ ನೋಟವನ್ನು ಪಡೆಯಲು ಸಹಾಯ ಮಾಡುತ್ತದೆ.
8. ನೀವು ಕೃತಜ್ಞರಾಗಿರುವ 3 ವಿಷಯಗಳ ಪಟ್ಟಿಯನ್ನು ಮಾಡಿ. ನಿಮ್ಮ ಜೀವನದಲ್ಲಿ ನೀವು ಕೃತಜ್ಞರಾಗಿರುವ 3 ಅರ್ಥಪೂರ್ಣ ವಿಷಯಗಳನ್ನು ಬರೆಯಿರಿ. ಅದು ಒಬ್ಬ ವ್ಯಕ್ತಿ, ಅನುಭವ ಅಥವಾ ವಸ್ತುವಾಗಿರಬಹುದು. ನೀವು ಹೀಗೆ ಮಾಡಿದಾಗ ನಿಮ್ಮ ಮನಸ್ಸು ನಿಮ್ಮ ಜೀವನದಲ್ಲಿನ ಒಳ್ಳೆಯದನ್ನು ಮೆಚ್ಚುವ ಕ್ರಮಕ್ಕೆ ಹೋಗುತ್ತದೆ. ನೀವು ನಕಾರಾತ್ಮಕ ಭಾವನೆಗಳನ್ನು ಹೊಂದಲು ಪ್ರಾರಂಭಿಸಿದಾಗಲೆಲ್ಲ ಹಾಗೆ ಮಾಡಲು ನಿಮಗೆ ನೆನಪಿಸುತ್ತದೆ. 9. ನಿಮ್ಮ ಬಗ್ಗೆ ನೀವು ಇಷ್ಟಪಡುವ ವಿಷಯಗಳ ಪಟ್ಟಿಯನ್ನು ಮಾಡಿ. ಅದು ನಿಮ್ಮ ನಗು, ನಿಮ್ಮ ಹಾಸ್ಯ ಪ್ರಜ್ಞೆ, ನೀವು ಯಾವಾಗಲೂ ನೀವು ಹೇಳುವುದನ್ನು ಮಾಡುವ ರೀತಿ ಅಥವಾ ನಿಮ್ಮ ಮೇಲೆ ನೀವು ನಂಬಿಕೆ ಇಡುವ ಅಂಶವಾಗಿರಬಹುದು. ಅನೇಕ ಜನರು ತಮ್ಮಲ್ಲಿ ಎಷ್ಟು ಒಳ್ಳೆಯ ವಿಷಯಗಳಿವೆ ಎಂದು ತಿಳಿದಿರುವುದಿಲ್ಲ. ಈ ವ್ಯಾಯಾಮವು ಸ್ವಾಭಿಮಾನವನ್ನು ಸುಧಾರಿಸಲು ಮತ್ತು ನಿಮ್ಮಲ್ಲಿ ಸಾಕಷ್ಟು ಒಳ್ಳೆಯತನವಿದೆ ಎಂದು ಬಲಪಡಿಸಲು ಅತ್ಯುತ್ತಮವಾಗಿದೆ. ಇನ್ನು ನಿಮ್ಮ ಜೀವನದಲ್ಲಿ ಆಶಾವಾದವನ್ನು ಬೆಳೆಸಿಕೊಳ್ಳುವುದರಿಂದ ಏನು ಪ್ರಯೋಜನ ಮತ್ತು ನೀವು ಆಶಾವಾದಿಯೋ ಅಥವಾ ನಿರಾಶಾವಾದಿಯೋ ಅದನ್ನು ಹೇಗೆ ಕಂಡುಹಿಡಿಯುವುದು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಡ್ತೀನಿ ಅಂತ ಹೇಳ್ತಾ ಈ ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮತ್ತಷ್ಟು ವಿಡಿಯೋಗಳಿಗಾಗಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you.